ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಕೇಂದ್ರ ಸರ್ಕಾರ ಅನೇಕ ಅಭಿವೃದ್ಧಿಪರ ಯೋಜನೆಗಳನ್ನ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಅನೌನ್ಸ್ ಮಾಡಿದೆ ಮತ್ತು ಅದರ ಜಾರಿಗೆ ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಎಲ್ಲೋ ಒಂದ್ ಕಡೆ ಕರ್ನಾಟಕದ ಸರ್ಕಾರದಿಂದ ಅದಕ್ಕೆ ಬೇಕಾದಂಥ ಸಪೋರ್ಟ್ ಸಿಗ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇವಾಗ ಉಂಟಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಉದಾಹರಣೆಗಳನ್ನ ನಾವು ನೋಡ್ತಾ ಹೋಗೋಣ. ನೋಡಿ, ಏನಾಗಿದೆ ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನೌನ್ಸ್ ಮಾಡಿರುವಂಥದ್ದು. ಮುಖ್ಯವಾಗಿ ರೈಲ್ವೆ ಯೋಜನೆಗಳು, ಸಾಕಷ್ಟು ಯೋಜನೆಗಳನ್ನ ರೈಲ್ವೆ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಘೋಷಣೆ ಮಾಡಿದ್ರು ಕೂಡ ಅದರ ಇಂಪ್ಲಿಮೆಂಟೇಷನ್ ಅಥವಾ ಅನುಷ್ಠಾನದಲ್ಲಿ ಸಮಸ್ಯೆ ಆಗಿರುವಂಥದ್ದು. ನೋಡಿ, ಎರಡ್ ಸಾವಿರದ ಇಪ್ಪತ್ತ ಎರಡರಂದು ಪ್ರಧಾನಿ ನರೇಂದ್ರ ಮೋದಿಯವರು ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ನೀಗಿಸುವ ಒಂದು ಉದ್ದೇಶಕ್ಕೋಸ್ಕರ ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಅನೌನ್ಸ್ ಮಾಡಿದ್ರು, ಬೆಂಗಳೂರು ಸಬರ್ಬನ್ ರೈಲ್ವೆ ಪ್ರಾಜೆಕ್ಟ್. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಇದನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಶಿಲಾನ್ಯಾಸವನ್ನ ನರೇಂದ್ರ ಮೋದಿಯವರು ನೆರವೇರಿಸಿದ್ರು. ಆದ್ರೆ ನಂತರ ಏನಾಯ್ತು ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಸಿಗ್ನಿಫಿಕೆಂಟ್ ಡಿಲೇ ಉಂಟಾಯಿತು, ವಿಳಂಬ ಆಯಿತು. ಇದರ ಪರಿಣಾಮವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾರ್ಸನ್ ಆ್ಯಂಡ್ ಟೂಬ್ರೋ ಕಂಪನಿ ಏನ್ ಮಾಡ್ತಾ ಅಂದ್ರೆ ಕಾರಿಡಾರ್ ಎರಡು ಮತ್ತು ನಾಲ್ಕಕ್ಕೆ ಸಂಬಂಧಪಟ್ಟ ಹಾಗೆ ತನ್ನ ಕರಾರನ್ನ ಇದು ಅಂತ್ಯಗೊಳಿಸ್ತು. ಯಾಕಂದ್ರೆ ಇದಕ್ಕೆ ಬೇಕಾದಂತಹ ಭೂಸ್ವಾಧೀನದಲ್ಲಿ ವಿಳಂಬ ಆಗಿದೆ ಅನ್ನುವಂಥ ಕಾರಣವನ್ನ ಎಲ್ ಎನ್ ಟಿ ಮುಂದಿಟ್ಟುಕೊಂಡು ಯೋಜನೆಯಿಂದ ಹಿಂದೆ ಸರಿಸುವುದು ಕಾರಿಡಾರ್ ಎರಡು ಮತ್ತು ಮೂರರಿಂದ ಎಲ್ ಎನ್ ಟಿ ವಿಡ್ರಾ ಮಾಡ್ತು. ಅದೇ ರೀತಿ ಕೇಂದ್ರ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಅನ್ನ ಮಾಡಿತ್ತು, ಪದೇ ಪದೇ ಮಾಡಿತ್ತು, ಕೆ ರೈಡ್ಗೆ ಒಂದು ಟೆಕ್ನಿಕಲ್ ಪರ್ಸನ್ ಅನ್ನ ನೇಮಕ ಮಾಡಿ ಅಧಿಕಾರಿಯನ್ನ ನಿಯುಕ್ತಿಗೊಳಿಸಿ ಅಂದ್ರೆ ಆ ಕೆಲಸ ಕೂಡ ಆಗಿಲ್ಲ. ಹೀಗಾಗಿ ಇದರ ಟೆಕ್ನಿಕಲ್ ಲೀಡರ್ಶಿಪ್ ಇಲ್ಲದೆ ಕೆ ರೈಡ್ ಫರ್ದರ್ ಏನು ಅದಕ್ಕೆ ಕೆಲಸ ಮಾಡಲಿಕ್ಕೆ ಬಹಳ ತೊಂದರೆ ಆಗ್ತಾ ಇತ್ತು. ಸೊ ಇದೆರಡು ಅಂಶಗಳು, ಒಂದ್ ಕಡೆ ಎಲ್ ಎನ್ ಟಿ ವಿಡ್ರಾ ಮಾಡಿರುವಂಥದ್ದು, ಮತ್ತೊಂದು ಕೆ ರೈಡ್ಗೆ ಟೆಕ್ನಿಕಲ್ ಆಫೀಸರ್ ಅನ್ನ ರಾಜ್ಯ ಸರ್ಕಾರ ನೇಮಕ ಮಾಡದೇ ಇರುವಂಥದ್ದು. ಈ ಎಲ್ಲ ಹಿನ್ನೆಲೆಯಿಂದ ಸಬರ್ಬನ್ ರೈಲ್ವೆ ಯೋಜನೆಯಲ್ಲಿ ಮಹತ್ವಾಕಾಂಕ್ಷೆಯ ಯೋಜನೆ, ದಿನೇ ದಿನೇ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಹೆಚ್ಚುತ್ತಾ ಇದೆ. ಇದಕ್ಕೆ ಈ ಸಬರ್ಬನ್ ರೈಲ್ವೆ ಬಹಳ ಉತ್ತಮ ಅನುಕೂಲ ಆಗ್ ಆಗುವಂತಹ ಎಲ್ಲ ಸಾಧ್ಯತೆ ಇದ್ರೂ ಕೂಡ ಅದರಲ್ಲಿ ವಿಳಂಬ ಆಗಿರುವಂಥದ್ದು. ಇನ್ನು ಎರಡನೇ ಉದಾಹರಣೆ ನೋಡಿದ್ರೆ Kolar Yeshwanthpur Kolar Whitefield direct railway link, ಇದಕ್ಕೂ ಕೂಡ ರಾಜ್ಯ ಸರ್ಕಾರದ ಸಪೋರ್ಟ್ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರ ಆರ್ ಹೇಳ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಏನಾಗಿದೆ, ಕೋಲಾರ್ ಮತ್ತು ವೈಟ್ ಫೀಲ್ಡ್ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಇದು ಸ್ಯಾಂಕ್ಷನ್ ಆಗಿತ್ತು ಈ ರೈಲ್ವೆ ಲಿಂಕ್ ಪ್ರಾಜೆಕ್ಟ್. ಆದರೆ ಇನ್ನೂ ಕೂಡ ಅದಕ್ಕೆ ಬೇಕಾದಂತಹ ಇದಾಗಿಲ್ಲ. ಇದರಿಂದ ರಾಜ್ಯ ಸರ್ಕಾರ ಹಿಂದೆ ಸರಿದಿದೆ. ಅಂದ್ರೆ ಇದಕ್ಕೆ ಬೇಕಾದಂತಹ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟ್ ಇನ್ಕ್ರೀಸ್ ಆಗಿದೆ ಅನ್ನುವ ಕಾರಣವನ್ನ ಮುಂದಿಟ್ಕೊಂಡು ಇದು ಈ ಯೋಜನೆಯಿಂದ ಸರ್ಕಾರ ವಿಡ್ರಾ ಮಾಡಿರುವಂಥದ್ದು, ಹಿಂದೆಗೆದುಕೊಂಡಿರುವಂಥದ್ದು. ಅದೇ ರೀತಿ ಇನ್ನೂ ಇದೆರಡು ಉದಾಹರಣೆ ಮಾತ್ರ, ಅನೇಕ ಯೋಜನೆಗಳು ಈ ರೀತಿ ಆಗಿದೆ. ಕೇಂದ್ರ ರೈಲ್ವೆ ಮಿನಿಸ್ಟ್ರಿಯ ಅಂದ್ರೆ ರೈಲ್ವೆ ಸಚಿವಾಲಯದ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ಅದರ ಯೋಜನೆಗಳ ಅನುಷ್ಠಾನಕ್ಕೆ ಒಂಬತ್ತು ಸಾವಿರದ ಇಪ್ಪತ್ತು ಹೆಕ್ಟೇರ್ ಭೂಮಿ ಅಥವಾ ನೆಲದ ರಿಕ್ವೈರ್ಮೆಂಟ್ ಇದೆ. ಅದರಲ್ಲಿ ಇನ್ನೂ ಕೂಡ ಐದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಹೆಕ್ಟೇರ್ ಜಾಗ ಮಾತ್ರ ಭೂಸ್ವಾಧೀನ ಆಗಿದೆ. ಸುಮಾರು ಮೂರು ಸಾವಿರದ ಮುನ್ನೂರ ನಲವತ್ತ ಒಂದು ಹೆಕ್ಟೇರ್ ಭೂಮಿ ಇನ್ನೂ ಅದು ಭೂಸ್ವಾಧೀನ ಆಗಿಲ್ಲ. ಮೂವತ್ತ ಏಳು ಪರ್ಸೆಂಟ್ ಅನ್ನಷ್ಟು ಭೂಮಿಯ ಅಗತ್ಯ ಇದೆ, ಆದರೆ ಭೂಸ್ವಾಧೀನ ವಿಳಂಬ ಆಗಿದೆ. ಸೊ ಈ ಕಾರಣಕ್ಕೋಸ್ಕರ ಎಲ್ಲ ಯೋಜನೆಗಳು ನನೆಗುದಿಯಲ್ಲಿ ನಿಂತಿರುವಂಥದ್ದು. ಇದರಲ್ಲಿ ಒಂದಷ್ಟು ಒಂದಷ್ಟು ನಾವು ಪೆಂಡಿಂಗ್ ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ರೆ ಬೆಳಗಾವಿ, ಧಾರವಾಡ, ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ವೈಟ್ಫೀಲ್ಡ್, ಕೋಲಾರ್ ಮತ್ತು ಹಾಸನ್ ಬೇಲೂರು ರೈಲು ಮಾರ್ಗ ಯೋಜನೆಯಲ್ಲಿ ವಿಳಂಬ ಆಗಿರುವಂಥದ್ದು. ಸೊ ಅದೇ ರೀತಿ ಲ್ಯಾಂಡ್ ಅಕ್ವಿಸಿಷನ್ ಏನಂದ್ರೆ ಅದು ಸ್ಟೇಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ಡೈರೆಕ್ಟ್ ಆಗಿ ಇನ್ವಾಲ್ವ್ಮೆಂಟ್ ಮಾಡೋಕ್ಕೆ ಬರಲ್ಲ. ರಾಜ್ಯ ಸರ್ಕಾರ ಭೂ ಸ್ವಾಧೀನ ಕಾರ್ಯವನ್ನು ತುಂಬ ಚೆನ್ನಾಗಿ ಮಾಡ್ತಾ ಹೋದರೆ ಕೇಂದ್ರ ಸರ್ಕಾರಕ್ಕೆ ಈ ರೈಲ್ವೆ ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಭೂ ಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದ ವೈಫಲ್ಯವನ್ನು ಇಲ್ಲಿ ನಾವು ನೋಡ್ಬೋದು ಅಂತ ತಜ್ಞರು ಹೇಳ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಕೂಡ ಅದೇ ವಿಚಾರವನ್ನು ಪ್ರಸ್ತಾಪಿಸಿರುವಂಥದ್ದು ಹೇಳ್ತಾ ಇರೋದು. ಕೇಂದ್ರ ಸಚಿವರೆಲ್ಲ ಇದೇ ವಿಚಾರವನ್ನು ಆಗಾಗ್ಗೆ ಹೇಳ್ತಾ ಇರೋದನ್ನು ನಾವು ಸಾಕಷ್ಟು ವಿಚಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಕೂಡ ಈ ರೈಲ್ವೆ ಯೋಜನೆಗಳು ವಿಳಂಬ ಆಗಲಿಕ್ಕೆ ನಮ್ಮ ರಾಜ್ಯದಲ್ಲಿ ಯಾಕೆ ಕಾರಣ ಅಂತ ಇತ್ತೀಚೆಗೆ ವಿವರಿಸಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಮುಖ್ಯವಾಗಿ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳು ರಾಜ್ಯದಲ್ಲಿ ಸಮರ್ಪಕವಾಗಿ ಅನುಷ್ಠಾನ ಆಗಬೇಕಿದ್ರೆ ರಾಜ್ಯ ಸರ್ಕಾರಗಳ ಸಪೋರ್ಟ್ ಕೂಡ ಬಹಳ ಮುಖ್ಯ ಆಗುತ್ತೆ. ಆವಾಗ ಮಾತ್ರ ಈ ಯೋಜನೆಗಳ ಸರಿಯಾಗಿ ಅನುಷ್ಠಾನ ಆಗಿ ಜನರಿಗೆ ಅದರ ಪ್ರಯೋಜನಗಳು ಸಿಗುತ್ತೆ. ಹಾಗಾಗಿ ಕೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪರಸ್ಪರ ಸಹಕಾರ ಇಲ್ಲಿ ಬಹಳ ಮುಖ್ಯ ಅನ್ನುವಂಥದ್ದು. ಸೊ ಇಲ್ಲಿ ಬಹಳ ಅನೇಕ ಅಂಕಿಅಂಶಗಳನ್ನು ನೋಡಿದ್ರೆ ಈ ರೀತಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಸಪೋರ್ಟ್ನಲ್ಲಿ ಎಲ್ಲೋ ಒಂದು ಕಡೆ ಕೊರತೆ ಅಥವಾ ಮಿಸ್ ಮ್ಯಾಚ್ ಆಗುವಂತನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕರ್ನಾಟಕಕ್ಕೆ ಸುಮಾರು ಕರ್ನಾಟಕ ರೈಲ್ವೆಗೆ ಏಳು ಸಾವಿರದ ಏಳುನೂರ ನಲವತ್ತೆಂಟು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು. ಇದು ಅಂದರೆ U P A era U P A ಕಾಲಾವಧಿಗೆ ಹೋಲಿಸಿದ್ರೆ ಸುಮಾರು ಒಂಬತ್ತು ಪಟ್ಟು ಜಾಸ್ತಿ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಏಳು ಸಾವಿರದ ಏಳುನೂರ ನಲವತ್ತೆಂಟು ಕೋಟಿ ರೂಪಾಯಿಗಳನ್ನು ರಾಜ್ಯ ಸರ್ಕಾರಕ್ಕೆ ಬಜೆಟ್ನಲ್ಲಿ ಕೊಟ್ಟಿರುವಂಥದ್ದು. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ರಾಜ್ಯದಲ್ಲಿ ನೂರ ಐವತ್ತು ಕಿಲೋಮೀಟರ್ ನ್ಯೂ ಟ್ರ್ಯಾಕ್ಸ್ ಪ್ರತಿ ವರ್ಷ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಇದು ಯು ಪಿ ಎ ಅವಧಿ ಎರಡು ಸಾವಿರದ ಒಂಬತ್ತರಿಂದ ಹದಿನಾಲ್ಕರ ಅವಧಿಯಲ್ಲಿ ನೂರ ಹದಿಮೂರು ಕಿಲೋಮೀಟರ್ ಆಗ್ತಾ ಇತ್ತು. ಅದು ಈಗ ನೂರ ಐವತ್ತು ಕಿಲೋಮೀಟರ್ ನ್ಯೂ ಟ್ರ್ಯಾಕ್ಸ್ ರಾಜ್ಯದಲ್ಲಿ ಆಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ರಾಜ್ಯದಲ್ಲಿ ಸಾವಿರದ ಆರುನೂರ ಐವತ್ತೆರಡು ಕಿಲೋಮೀಟರ್ ಹೊಸ ರೈಲ್ವೆ ಹಳಿ ಮಾರ್ಗದ ನಿರ್ಮಾಣ ಆಗಿರುವಂಥದ್ದು. ಸೊ ಅದೇ ರೀತಿ ಅರವತ್ತೊಂದು ಅಮೃತ್ ಸ್ಟೇಷನ್ಗಳು ಸಾವಿರದ ಒಂಬೈನೂರ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರುವಂಥದ್ದು ಎರಡು ಸಾವಿರ ಹದಿನಾಲ್ಕರಿಂದ ಈಚೆಗೆ. ಆರುನೂರ ನಲವತ್ನಾಲ್ಕು ರೈಲ್ವೆ ಫ್ಲೈಓವರ್ ಆಗಿದೆ, ಅಂಡರ್ ಬ್ರಿಡ್ಜ್ ಆಗಿದೆ. ಸೊ ಅದೇ ರೀತಿ ಎಲೆಕ್ಟ್ರಿಫಿಕೇಶನ್ ಇನ್ನೂರ ತೊಂಬತ್ತ ನಾಲ್ಕು ಕಿಲೋಮೀಟರ್ ಪ್ರತಿ ವರ್ಷ ಎರಡು ಸಾವಿರ ಹದಿನಾಲ್ಕು ಇಂದ ಇಪ್ಪತ್ತೈದರ ಅವಧಿಯಲ್ಲಿ ಆಗಿರುವಂಥದ್ದು. ಅಂದರೆ ಇದು ಯು ಪಿ ಎ ಇರಾಕೆ ಹೊರಿಸಿದರೆ ಹದಿನಾರು ಪಟ್ಟು ಜಾಸ್ತಿ ಅಂತ ಕೇಂದ್ರ ಸರ್ಕಾರದ ಅಧಿಕಾರಿಗಳು ತಿಳಿಸ್ತಾರೆ. ಸೊ ಎಲೆಕ್ಟ್ರಿಫಿಕೇಶನ್ ಕಾರ್ಯ ಕೂಡ ninety six point five percent ಆಗಿರುವಂಥದ್ದು. ಅದೇ ರೀತಿ ಕರ್ನಾಟಕ ಇವಾಗ ಹನ್ನೆರಡು ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಮತ್ತು ಮೂರು ಅಮೃತ್ ಭಾರತ್ ಟ್ರೈನ್ ಎಕ್ಸ್ಪ್ರೆಸ್ ಟ್ರೈನ್ಗಳನ್ನು ಹೊಂದಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೆರಡರ ಬಜೆಟ್ನಲ್ಲಿ ಎರಡು ಹೈಸ್ಪೀಡ್ ರೈಲ್ವೆ ಕಾರಿಡಾರ್ನ್ನು ಕೂಡ ಅನೌನ್ಸ್ ಮಾಡಲಾಗಿದೆ, ಬೆಂಗಳೂರು ಚೆನ್ನೈ ಮತ್ತು ಬೆಂಗಳೂರು ಹೈದರಾಬಾದ್ ಮಧ್ಯೆ ಅನ್ನುವಂಥದ್ದನ್ನು ನಾವೆಲ್ಲ ಇಲ್ಲಿ ಸ್ಮರಿಸಿಕೊಳ್ಬೋದು. ಈ ರೀತಿಯಾಗಿ ಒಂದು ಕಡೆ ಕೇಂದ್ರ ಸರ್ಕಾರ ಯೋಜನೆಗಳನ್ನು ಅನೌನ್ಸ್ ಮಾಡ್ತಾ ಇದೆ, ಅನುಷ್ಠಾನಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಸೇಮ್ ಟೈಮ್ ಕಂದ ಕರ್ನಾಟಕ ರಾಜ್ಯ ಸರ್ಕಾರದ ಬೆಂಬಲ ಕೂಡ, ಸಪೋರ್ಟ್ ಕೂಡ ಇದಕ್ಕೆ ಸಾಕಷ್ಟು ಇರಬೇಕಾಗುತ್ತೆ. ಆವಾಗ ಇದರ ಅನುಷ್ಠಾನ ತುಂಬ ಸುಸೂತ್ರವಾಗಿ, ಸುಗಮವಾಗಿ ಆಗುತ್ತೆ ಅಂತ ಹೇಳ್ಬೋದು.